ಸಾಕು ಚೀನಾ ಅವಲಂಬನೆ, ದೇಶದ ಧ್ಯೇಯವಿನ್ನು ಸ್ವಾವಲಂಬನೆ, ನಮ್ಮದೇ ಉತ್ಪನ್ನ, ಆರ್ಥಿಕತೆಯು ಸಂಪನ್ನ, ಸ್ವಾಭಿಮಾನಿ ಭಾರತವೇ ಸ್ವಾವಲಂಬಿ ಭಾರತ. ಇದು boycott China mega coverage. ಎಷ್ಟರ ಮಟ್ಟಿಗೆ ನಾವು ಚೀನಾ ಪ್ರಾಡಕ್ಟ್ ಮೇಲೆ ಡಿಪೆಂಡ್ ಆಗಿದೀವಿ ಅಂದ್ರೆ, ನಮ್ಮ ಮನೆ ಬಾಗಿಲಿನ ಪ್ಲಾಸ್ಟಿಕ್ ತೋರಣದಿಂದ ಹಿಡಿದು ನಮ್ಮ ಕೈಯಲ್ಲಿ ಮೊಬೈಲ್ ಯೂಸ್ ಮಾಡ್ತೀವಲ್ಲ ಅಲ್ಲಿ ತನಕ ಎಲ್ಲವೂ ಚೀನಾ ಪ್ರಾಡಕ್ಟ್ಗಳೇ ಆಗ್ಬಿಟ್ಟಿದೆ. ಹಂಗಾದ್ರೆ ಚೀನಾ ವಸ್ತುಗಳು ಭಾರತದಲ್ಲಿ ಇರಬೇಕಾ ಬೇಡವಾ? ಚೀನಾ ವಸ್ತುಗಳ ಮೇಲೆ ಅಷ್ಟು ಅವಲಂಬಿತರಾಗಿ ನಾವಿದೀವಲ್ಲ, ಸೊ ಅದು ಕಂಟಿನ್ಯೂ ಆಗಬೇಕಾ ಬೇಡವಾ? ದೊಡ್ಡ ಮಟ್ಟದಲ್ಲಿ ಈ ಚರ್ಚೆ ಆಗ್ತಾ ಇದೆ. ಈ ಹಿಂದಿನಿಂದಲೂ ಕೂಡ ಇಂಥದೊಂದು ಕೂಗು ಕೇಳಿ ಬರ್ತಾ ಇತ್ತು. ಆದ್ರೆ ಇಷ್ಟು ದೊಡ್ಡ ಮಟ್ಟಿಗೆ boycott China ಪ್ರಾಡಕ್ಟ್ಸ್ ಅನ್ನೋ ನಿಟ್ಟಿನಲ್ಲಿ ಅಭಿಯಾನಗಳು ನಡೆದಿರ್ಲಿಲ್ಲ. ಆದ್ರೆ ಗಡಿ ಸಂಘರ್ಷ ಮೊನ್ನೆ ಆದ್ಮೇಲೆ ಈ ಪ್ರಾಡಕ್ಟ್ಗಳು ನಮಗೆ ಬೇಕಾ ಅನ್ನೋ ರೀತಿಯಲ್ಲಿ ಚರ್ಚೆಗಳಾಗ್ತಾ ಇದೆ. ಹಾಗಾದ್ರೆ ಚೀನಾ ಉತ್ಪನ್ನಗಳು ಎಷ್ಟಿದೆ, ಚೀನಾ ಕಂಪನಿಗಳು ಎಷ್ಟಿದೆ, ಚೀನಾ ಆಪ್ಗಳು, ಅಪ್ಲಿಕೇಶನ್ ಸಾಫ್ಟ್ವೇರ್ಗಳು ಎಷ್ಟೆಷ್ಟು ನಾವು ನಮ್ಮ ದೇಶದಲ್ಲಿ ಯೂಸ್ ಮಾಡ್ತಾ ಇದ್ದೀವಿ ನೋಡಿದ್ರೆ ನಿಜಕ್ಕೂ ಶಾಕ್ ಆಗುತ್ತೆ. ಇಷ್ಟೊಂದು ಡಿಪೆಂಡ್ ಆಗ್ಬಿಟ್ಟಿದೀವ ನಾವು ಚೀನಿ ಪ್ರಾಡಕ್ಟ್ಗಳ ಮೇಲೆ ಅಂತ. ತುಂಬಾ ಜನ ಇದೀಗ ಒಂದಿಷ್ಟು ಆಪ್ ಗಳನ್ನ ನಾವು ಡಿಲೀಟ್ ಮಾಡ್ಬಿಟ್ಟಿದೀವಿ, boycott China ಅಭಿಯಾನಕ್ಕೆ ನಾವು ಕೈ ಜೋಡಿಸಿದೀವಿ ಅಂತ ಹೇಳಿದ್ದಾರೆ. ಇವತ್ತು ನಾವು ಅಭಿಯಾನವನ್ನ ನ್ಯೂಸ್ ಏಟೀನ್ ಕನ್ನಡದಲ್ಲಿ ಮಾಡ್ತಾ ಇದ್ದೀವಿ. ನೀವೇ ಡಿಸೈಡ್ ಮಾಡ್ಕೊಳ್ಳಿ ಈ ಉತ್ಪನ್ನಗಳು ಬೇಕಾ ಬೇಡವಾ ಅನ್ನೋದನ್ನ. ಈಗ ನಮ್ಮ ಲೋಕಲ್ ವಸ್ತುಗಳು ಗ್ಲೋಬಲ್ಗೆ ತಲುಪಬೇಕಾ? ಸ್ವಾವಲಂಬಿ ಭಾರತದ ಕನಸಿಗೆ ನಿಮ್ಮ ಬೆಂಬಲ ಹಂಗಾದ್ರೆ ಇದೆಯಾ? ಸ್ವಾಭಿಮಾನಿ ಭಾರತಕ್ಕೆ ನೀವು ಕೂಡ ಕೈ ಜೋಡಿಸಿ ಅಂತ ನಾವು ಮನವಿಯನ್ನ ಮಾಡ್ಕೊಳ್ತಾ ಇದೀವಿ. ವಿವಿಧ ದೇಶಗಳಿಂದ ಚೀನಾ ಉತ್ಪನ್ನಗಳು ಬ್ಯಾನ್ ಆಗಿದೆ. ಐನೂರಕ್ಕೂ ಹೆಚ್ಚು ಚೀನಾ ಉತ್ಪನ್ನಗಳಿಗೆ ಹಲವೆಡೆ ಬಹಿಷ್ಕಾರ ಕೂಡ ಹಾಕಿದ್ದಾರೆ. ಐವತ್ತೆರಡು ಚೀನಾ ಮೊಬೈಲ್ ಆಪ್ಗಳು boycott ಆಗಿವೆ. ಈಗ ಸ್ವಾವಲಂಬಿ ಸ್ವಾಭಿಮಾನಿ ಭಾರತ ಕಟ್ಟೋದಕ್ಕೆ ಇದು ಸಕಾಲನ ಹಂಗಾದ್ರೆ. ಬಹುಶಃ ಎರಡ್ ಸಾವಿರದ ಹದಿನೇಳರಿಂದ ಕೂಡ ಈ ಕೂಗು ಕೇಳಿ ಬರ್ತಾ ಇತ್ತು. ಯಾಕಂದ್ರೆ ಈಗ ಸಾಕಷ್ಟು ಆಪ್ಗಳಿದೆ, ಮತ್ತೆ ನಾವು ಒಂದಿಷ್ಟು ಮಾಹಿತಿ ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟಂತ ವಸ್ತುಗಳನ್ನ ಅಲ್ಲಿಂದ ಆಮದು ಮಾಡ್ಕೊಳ್ತಾ ಇದೀವಿ. ಇಂಥ ಸಂದರ್ಭದಲ್ಲಿ ಮಾಹಿತಿ ಸೋರಿಕೆ ಆಗ್ತಾ ಇದೆ, ಭದ್ರತೆ ವಿಚಾರವಾಗಿನೂ ಕೂಡ ಇದು ಡೇಂಜರ್ ಅಂತ ಪದೇ ಪದೇ ಎಚ್ಚರಿಕೆಯ ಕರೆಗಂಟೆಯನ್ನ ಒಂದಿಷ್ಟು ಜನ ಕೊಡ್ತಾ ಇದ್ರು, ಚರ್ಚೆಗಳಾಗ್ತಾ ಇತ್ತು. ಸರ್ಕಾರ ಈ ಬಗ್ಗೆ ಗಮನವನ್ನ ಹರಿಸಿತ್ತು, ನಾವು ವಿಮರ್ಶೆ ಮಾಡ್ತೀವಿ, ಈ ಬಗ್ಗೆ ಪರಿಶೀಲನೆ ಮಾಡ್ತೀವಿ ಅಂತ ಹೇಳ್ತಾ ಇತ್ತು. ಆದ್ರೆ ಸೀರಿಯಸ್ ಆಗಿ ತಗೊಂಡಿರ್ಲಿಲ್ಲ. ಆದ್ರೆ ಮೊನ್ನೆ ಗಡಿ ಸಂಘರ್ಷ ಆದ್ಮೇಲೆ ಈಗ ದೇಶ ಪ್ರೇಮಿಗಳು ನೀವೇ ಡಿಸೈಡ್ ಮಾಡ್ಕೋಬೇಕು. ಯಾಕಂದ್ರೆ ಈಗ ಸಂಪೂರ್ಣವಾಗಿ ಚೀನಾ ಮಯ ಆಗ್ ಹೋಗ್ಬಿಟ್ಟಿದೆ. ಎಲ್ಲರ ಹತ್ರ ಮೊಬೈಲ್ ಇದೆಯಲ್ಲ, ಅದು ಎಲ್ಲಿಂದ ಮೇಡ್ ಇನ್ ಚೀನಾನ ಏನು ಅಂತ ನೋಡ್ಕೊಳ್ಳಿ ನೀವು. ಯಾಕಂದ್ರೆ ನಾವು ಅಷ್ಟು ಡಿಪೆಂಡ್ ಆಗ್ಬಿಟ್ಟಿದೀವಿ ದಿನನಿತ್ಯದ ವಸ್ತುಗಳ ಮೇಲೆ. ಅದರಲ್ಲೂ ಈ ಪ್ಲಾಸ್ಟಿಕ್ ತೋರಣಗಳಿರ್ಬೋದು, ಆಪ್ಗಳಿರ್ಬೋದು, ಸೊ ಹೀಗೆ ಸಂಪೂರ್ಣವಾಗಿ ಡಿಪೆಂಡ್ ಆಗ್ಬಿಟ್ಟಿದೀವಿ. ಈಗ boycott china ಅಂತಂದ್ರೆ ಚೀನಾ ವಸ್ತು ಸೇವೆ ಗುತ್ತಿಗೆಗೆ ಈಗ ಹಂತ ಹಂತವಾಗಿ ಬ್ರೇಕ್ ಬೀಳ್ತಾ ಇದೆ. ಮಹತ್ವದ ಹೆಜ್ಜೆಯನ್ನ ಕೇಂದ್ರ ಸರ್ಕಾರ ಇಟ್ಟಿದೆ, ಜಾಣ ನಡೆಯನ್ನು ಕೂಡ ಇಡ್ತಾ ಇದೆ. ಈ ಸಣ್ಣ ಪುಟ್ಟ ವಸ್ತುಗಳ ಆಮದಿಗೆ ಕಡಿವಾಣವನ್ನ ಹಂಗಾದ್ರೆ ಹಾಕುತ್ತಾ ಸರ್ಕಾರ? ವಿವಿಧ ಗುತ್ತಿಗೆಗಳಿಗೆ ಅಂಕುಶವನ್ನ ಹಾಕುತ್ತಾ? ಆಮದು ಸುಂಕ ಹೆಚ್ಚಳಕ್ಕೆ ಈಗ ಚಿಂತನೆಯನ್ನ ಮಾಡಲಾಗ್ತಾ ಇದೆ. ಇದರಿಂದ ಅಫ್ಕೋರ್ಸ್ ದೊಡ್ಡ ಮಟ್ಟದಲ್ಲಿ ಚೀನಾಕ್ಕೆ ಹೊಡೆತವನ್ನ ಕೊಟ್ಟಂಗ ಆಗತ್ತೆ. ಇನ್ನು ಚೀನಾದ ಮುನ್ನೂರ ಎಪ್ಪತ್ತು ಉತ್ಪನ್ನಗಳಿಗೆ ಗುಣಮಟ್ಟವನ್ನ ನಿಗದಿಪಡಿಸುವಂತ ಸಾಧ್ಯತೆಗಳಿದೆ. ನೂರ ಐವತ್ತು ವಸ್ತುಗಳಿಗೆ ತಾಂತ್ರಿಕವಾಗಿ ನಿಯಂತ್ರಣವನ್ನ ಹೇರುವಂತ ಸಾಧ್ಯತೆ ಇದೆ. ಇನ್ನು ಭದ್ರತಾ ನಿರ್ಬಂಧ ಹೇರುವ ಕುರಿತಂತೆ ಕೂಡ ಚಿಂತನೆಗಳು ಆಗ್ತಾ ಇದೆ ಸರ್ಕಾರದ ಮಟ್ಟದಲ್ಲಿ. ಇನ್ನು ಚೀನಾ ಉತ್ಪನ್ನಗಳನ್ನ ಸಂಪೂರ್ಣವಾಗಿ ಬ್ಯಾನ್ ಮಾಡ್ಬಿಟ್ರೆ ಅದಕ್ಕೆ ಆಲ್ಟರ್ನೇಟ್ ಅಂತ ಬೇಕಲ್ಲ, ಪರ್ಯಾಯ ವ್ಯವಸ್ಥೆ ಬೇಕಲ್ಲ. ಸೊ ಆ ಹುಡುಕಾಟದಲ್ಲೂ ಕೂಡ ಸರ್ಕಾರ ಇದೆಯಂತೆ. ಈಗ ಯಾವ್ಯಾವ ವಸ್ತುಗಳನ್ನ ಆಮದು ಮಾಡ್ಕೊಳ್ಳೋದನ್ನ ನಿಲ್ಲಿಸಬೇಕು, ಆ ವಸ್ತುಗಳ ಲಿಸ್ಟ್ ರೆಡಿ ಆಗಿದೆಯಂತೆ. ಹಲವು ಚೀನಾ ವಸ್ತುಗಳಿಗೆ ಈಗ ಬಾಗಿಲು ಕಂಪ್ಲೀಟ್ ಆಗಿ ಮುಚ್ಚುವಂತ ಸಾಧ್ಯತೆಗಳಿದೆ. ಚೀನಾ ಆಟಿಕೆ ಇರ್ಬೋದು, ಎಲೆಕ್ಟ್ರಾನಿಕ್ ಉಪಕರಣಗಳು, ಅದರಲ್ಲೂ ಮೇನ್ ಥಿಂಗ್ ಈಗ ಗ್ರಾಹಕರು ಬಳಕೆ ಮಾಡ್ತಾ ಇದ್ದಾರೆ ಸರಕುಗಳಿಗೆ, ಈಗ ಅದನ್ನೆಲ್ಲ ಮುಚ್ಚಬಹುದು ಭಾರತದ ಬಾಗಿಲು. ಸ್ವಾವಲಂಬನೆಯ ದೊಡ್ಡ ನೀತಿಯ ಭಾಗವಾಗಿ ಈ ನಿರ್ಧಾರವನ್ನ ಕೇಂದ್ರ ಸರ್ಕಾರ ಕೈಗೊಳ್ಳಬಹುದು. ಅದರಲ್ಲೂ ಮೇಜರ್ ಆಗಿ ನಿನ್ನೆ ಚರ್ಚೆ ಆಗ್ತಿತ್ತು ನೋಡಿ, ರೈಲ್ವೆ ಗುತ್ತಿಗೆ ಕ್ಯಾನ್ಸಲ್ ಮಾಡೋ ಮುಖಾಂತರವಾಗಿ ದೊಡ್ಡ ಮಟ್ಟದಲ್ಲಿ ನಮ್ಮ ಸರ್ಕಾರ ಚೀನಾಗೆ ಹೊಡೆತವನ್ನ ಕೊಟ್ಟಿದೆ ಅಂತ. ಚೀನಾ ಕಂಪನಿ ಜೊತೆಗಿದ್ದ ರೈಲ್ವೆ ಗುತ್ತಿಗೆ ಕ್ಯಾನ್ಸಲ್ ಮಾಡೋದಕ್ಕೆ ನಿರ್ಧಾರವನ್ನ ಸರ್ಕಾರ ಮಾಡ್ಕೊಂಡಿದೆ. ರೈಲ್ವೆ ಸಿಗ್ನಲ್ ಅಳವಡಿಕೆ ಗುತ್ತಿಗೆಯನ್ನ ರದ್ದು ಮಾಡೋದಕ್ಕೆ ನಿರ್ಧಾರವನ್ನ ಮಾಡ್ಕೊಂಡಿರೋದು. ಇದು ದೂರ ಸಂಪರ್ಕ ಮೂಲ ಸೌಕರ್ಯ ನಿರ್ಮಾಣದ ಗುತ್ತಿಗೆ ರದ್ದು ಮಾಡಿರೋದು. ರೈಲ್ವೆ ನೀಡಿದ ಗುತ್ತಿಗೆ ಕಾಮಗಾರಿ ಪ್ರಗತಿ ಬಹಳ ಮಂದಗತಿಯಲ್ಲಿದೆ. ನಾವೊಂದು ಟೈಮ್ ಲಿಮಿಟ್ ಕೊಟ್ಟಿದ್ವಲ್ಲ, ಸೊ ಅದ್ರೊಳಗೆ ಯೋಜನೆ ಪೂರ್ಣ ನಿಮ್ಗೆ ಸಾಧ್ಯವಾಗೋದಿಲ್ಲ, ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಗುತ್ತಿಗೆಯನ್ನೇ ಈಗ ಸರ್ಕಾರ ಕ್ಯಾನ್ಸಲ್ ಮಾಡ್ಕೊಂಡಿದೆ. ಅದು ಒಂದೆರಡು ರೂಪಾಯಿ ಗುತ್ತಿಗೆ ಅಲ್ಲ, ಸುಮಾರು ನಾನೂರ ಎಪ್ಪತ್ತೊಂದು ಕೋಟಿ ಮೊತ್ತದ ಯೋಜನೆ ಇದು. ಮತ್ತೊಂದು ಗುತ್ತಿಗೆ ಕೂಡ ಈಗ ಕೊಡೋ ಮುಂಚೆನೆ ಕ್ಯಾನ್ಸಲ್ ಮಾಡುವಂತ ಎಲ್ಲಾ ಸೂಚನೆಗಳನ್ನ ಈಗ ಸರ್ಕಾರ ಕೊಟ್ಟಿದೆ. ಈ ಮುಖಾಂತರವಾಗಿ ದೊಡ್ಡ ಮಟ್ಟದಲ್ಲಿ ಒಂದು ಆರ್ಥಿಕ ಹೊಡೆತವನ್ನ ಚೀನಾಗೆ ಇದೀಗ ನಮ್ಮ ದೇಶ ಕೇಂದ್ರ ಸರ್ಕಾರ ಕೊಟ್ಟಿರೋದು. ಈಗ ಚೀನಾ ವಸ್ತುಗಳೆಲ್ಲ.